ನಮಸ್ಕಾರ ಸ್ನೇಹಿತರೆ, digital YUGA ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ಯುರೋಪಿಯನ್ ಯೂನಿಯನ್ ದೇಶಗಳು ಇಷ್ಟು ದಿನ ಪಾಕಿಸ್ತಾನವನ್ನ ಸಹಿಸಿಕೊಂಡಿದ್ದೇ ಹೆಚ್ಚು. ಆದರೆ ಈಗ ಅವರ ಪೇಷನ್ಸ್ ಅಥವಾ ತಾಳ್ಮೆ ಸಂಪೂರ್ಣವಾಗಿ ಒಡೆದು ಹೋಗಿದೆ. ಪಾಕಿಸ್ತಾನದ ಭಯೋತ್ಪಾದನೆ, ಅಲ್ಲಿನ ಅಸ್ಥಿರತೆ ಮತ್ತು ಪ್ರಪಂಚಕ್ಕೆ ಅವರು ಕೊಡ್ತಿರೋ ತೊಂದರೆಗಳಿಂದ ಬೇಸತ್ತು ಯುರೋಪಿನ ಒಂದೊಂದೇ ದೇಶಗಳು ಪಾಕಿಸ್ತಾನಕ್ಕೆ ಎಕ್ಸಿಟ್ ಬಾಗಿಲನ್ನ ತೋರಿಸೋಕೆ ಶುರು ಮಾಡಿವೆ. ಆದರೆ ಇವತ್ತಿನ ಬಿಗ್ ಬ್ರೇಕಿಂಗ್ ನ್ಯೂಸ್ ಬರ್ತಿರೋದು ಫಿನ್ಲ್ಯಾಂಡ್ನಿಂದ. ಹೌದು, ಪ್ರಪಂಚದ ಅತ್ಯಂತ ಶಾಂತಿಯುತ ಮತ್ತು ಹ್ಯಾಪಿಯೆಸ್ಟ್ ದೇಶವಾದ ಫಿನ್ಲ್ಯಾಂಡ್ ಪ್ರಪಂಚದ ಮೋಸ್ಟ್ ಡೇಂಜರಸ್ ದೇಶವಾದ ಪಾಕಿಸ್ತಾನಕ್ಕೆ ಎಂತ ಶಾಕ್ ಕೊಟ್ಟಿದೆ ಅಂದ್ರೆ ಇಸ್ಲಾಮಾಬಾದ್ನಲ್ಲಿರೋ ರಾವಲ್ಪಿಂಡಿ ಜನರಲ್ಗಳಿಗೆ ನಿದ್ದೆನೆ ಬರ್ತಾಗಿಲ್ಲ. ಒಂದ್ ಕಡೆ ಫಿನ್ಲ್ಯಾಂಡ್ ಪಾಕಿಸ್ತಾನದಲ್ಲಿ ತನ್ನ ರಾಯಭಾರ ಕಚೇರಿಯನ್ನೇ ಪರ್ಮನೆಂಟ್ ಆಗಿ ಮುಚ್ಚಿ ಹಾಕಲು ನಿರ್ಧಾರವನ್ನ ಮಾಡಿದೆ. ಇನ್ನೊಂದ್ ಕಡೆ ಅದೇ ಫಿನ್ಲ್ಯಾಂಡ್ ಭಾರತದ ಕಡೆ ತಿರುಗಿ ಭಾರತವೇ ಮುಂದಿನ ಜಗತ್ತಿನ ಸೂಪರ್ ಪವರ್ ಅಂತ ಘೋಷಣೆ ಮಾಡಿದೆ. ಇದರ ಹಿಂದಿರೋ ಅಸಲಿ ಕಾರಣವಾದ್ರೂ ಏನು? ಫಿನ್ಲ್ಯಾಂಡ್ ಹೇಳಿರೋ ಆ ಆಪರೇಷನ್ ಎನ್ವಿರಾನ್ಮೆಂಟ್ ಹಿಂದಿನ ಗೂಢಾರ್ಥವೇನು? ಫ್ರಾನ್ಸ್ ಮತ್ತು ಅಮೆರಿಕ ಕೂಡ ಪಾಕಿಸ್ತಾನದ ವಿರುದ್ಧ ತಿರುಗಿ ಬಿದ್ದಿರೋದ್ಯಾಕೆ? ಬನ್ನಿ, ಇವತ್ತಿನ ಈ ವಿಡಿಯೋದಲ್ಲಿ ಈ ಇಂಟ್ರೆಸ್ಟಿಂಗ್ ವಿಚಾರವನ್ನ ಹೇಳ್ತೀನಿ. ಅದಕ್ಕೂ ಮುಂಚೆ ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ಹಾಗೂ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಸ್ನೇಹಿತರೆ, ಮೊದಲಿಗೆ ಈ ಸುದ್ದಿಯ ಆಳವನ್ನ ಅರ್ಥ ಮಾಡ್ಕೊಳ್ಳೋಣ. Finland Ministry of Foreign Affairs ಅಧಿಕೃತವಾಗಿ ಒಂದು ಘೋಷಣೆಯನ್ನ ಮಾಡಿದೆ. ಅದೇನಂದ್ರೆ 2026ರ ಹೊತ್ತಿಗೆ ಪಾಕಿಸ್ತಾನದಲ್ಲಿರೋ ಫಿನ್ಲ್ಯಾಂಡ್ ಎಂಬಸಿಯನ್ನ ಶಾಶ್ವತವಾಗಿ ಮುಚ್ಚಿ ಹಾಕುವುದು ಅಂತ. ಗಮನಿಸಿ, ಇದು ಕೇವಲ ಟೆಂಪ್ರವರಿ ಅಥವಾ ತಾತ್ಕಾಲಿಕ ಸ್ಥಗಿತ ಅಲ್ಲ, ಇದು ಪರ್ಮನೆಂಟ್ ಶಟ್ಡೌನ್. ಅವರು ಪಾಕಿಸ್ತಾನವನ್ನ ಯಾವ ಕೆಟಗರಿಗೆ ಸೇರಿಸಿದ್ದಾರೆ ಗೊತ್ತಾ? ಅಫ್ಘಾನಿಸ್ತಾನದ ಕೆಟಗರಿಗೆ. ಹೌದು, ಅಫ್ಘಾನಿಸ್ತಾನದಲ್ಲಿ ಹೇಗೆ ಪರಿಸ್ಥಿತಿ ಹದಗೆಟ್ಟಿದೆಯೋ ಪಾಕಿಸ್ತಾನದಲ್ಲೂ ಸೇಮ್ ಟು ಸೇಮ್ ಪರಿಸ್ಥಿತಿ ಇದೆ ಅಂತ ನಿರ್ಧರಿಸಿ ಈ ಎರಡೂ ದೇಶದಲ್ಲಿರೋ ತಮ್ಮ ಎಂಬಸಿಗಳಿಗೆ ಬೀಗ ಹಾಕಲು ಫಿನ್ಲ್ಯಾಂಡ್ ನಿರ್ಧಾರವನ್ನ ಮಾಡಿದೆ. ಸ್ವಲ್ಪ ಯೋಚನೆ ಮಾಡಿ, ಅಫ್ಘಾನಿಸ್ತಾನದಲ್ಲಿ ತಾಲಿಬಾನ್ ಆಡಳಿತವಿದೆ, ಅಲ್ಲಿ ಎಂಬಸಿ ಮುಚ್ಚೋದ್ರಲ್ಲಿ ಅರ್ಥ ಇದೆ. ಆದ್ರೆ ಪಾಕಿಸ್ತಾನ ಅವರು ತಾವೊಂದು ನ್ಯೂಕ್ಲಿಯರ್ ಪವರ್, ನಾವು ಒಂದು ಪ್ರಜಾಪ್ರಭುತ್ವ ದೇಶ ಅಂತ ಬೊಬ್ಬೆ ಹೊಡಿತಾರಲ್ಲ. ಈಗ ಫಿನ್ಲ್ಯಾಂಡ್ ಅವರ ಬಣ್ಣವನ್ನ ಬಯಲು ಮಾಡಿದೆ. ಸ್ನೇಹಿತರೆ, ಫಿನ್ಲ್ಯಾಂಡ್ ಕೊಟ್ಟಿರೋ ಕಾರಣ ಏನ್ ಗೊತ್ತಾ? ಆಪರೇಷನ್ ಅಂಡ್ ಸ್ಟ್ರಾಟಜಿಕ್ ರೀಸನ್ಸ್, ಅಂದ್ರೆ ಕಾರ್ಯತಂತ್ರದ ಕಾರಣಗಳು. ಸರಳವಾಗಿ ಹೇಳಬೇಕು ಅಂದ್ರೆ ಫಿನ್ಲ್ಯಾಂಡ್ ಸರ್ಕಾರ ಯೋಚನೆ ಮಾಡಿದೆ, ಈ ಪಾಕಿಸ್ತಾನದಲ್ಲಿ ಎಂಬಸಿ ಇಟ್ಕೊಂಡು ನಾವೇನ್ ಮಾಡೋದು, ಇವರ ಹತ್ರ ವ್ಯಾಪಾರ ಮಾಡೋಕೆ ಏನಿದೆ, ಕತ್ತೆಗಳನ್ನ ಬಿಟ್ರೆ ಅವರೇನು ಎಕ್ಸ್ಪೋರ್ಟ್ ಮಾಡ್ತಾರೆ ಅಂತ. ಫಿನ್ಲ್ಯಾಂಡ್ ಮತ್ತು ಪಾಕಿಸ್ತಾನದ ನಡುವಿನ ಕಮರ್ಷಿಯಲ್ ಮತ್ತು ಎಕನಾಮಿಕ್ ಸಂಬಂಧಗಳು ಶೂನ್ಯ ಅಥವಾ ಝೀರೋ ಆಗಿದೆ. ಹೀಗಿರುವಾಗ ಅಲ್ಲಿ ಲಕ್ಷಾಂತರ ರೂಪಾಯಿ ಖರ್ಚು ಮಾಡಿ ರಾಯಭಾರಿಗಳನ್ನ ಕೂರಿಸಿ ಕರೆಂಟ್ ಬಿಲ್ ಕಟ್ಕೊಂಡು ಎಂಬಸಿ ನಡೆಸೋದು ವೇಸ್ಟ್ ಆಫ್ ಮನಿ ಅಂತ ಫಿನ್ಲ್ಯಾಂಡ್ ಡಿಸೈಡ್ ಮಾಡಿದೆ. ಪಾಕಿಸ್ತಾನದ ಹತ್ರ ಟ್ರೇಡ್ ಮಾಡಕ್ಕೆ ದುಡ್ಡು ಇಲ್ಲ, ಯೋಗ್ಯತೆನೂ ಇಲ್ಲ ಅನ್ನೋದು ಇಂಡೈರೆಕ್ಟ್ ಆಗಿ ಫಿನ್ಲ್ಯಾಂಡ್ ಹೇಳಿರೋ ಮಾತು. ಸ್ನೇಹಿತರೆ, ಇನ್ನು ಎರಡನೇ ಕಾರಣ ತುಂಬಾ ಮುಖ್ಯವಾದದ್ದು, ಅದೇ ಸ್ಟ್ರಾಟಜಿಕ್ ರೀಸನ್. ಫಿನ್ಲ್ಯಾಂಡ್ ಸ್ಪಷ್ಟವಾಗಿ ಹೇಳಿದೆ, ಪಾಕಿಸ್ತಾನದ ಪೊಲಿಟಿಕಲ್ ಸಿಚುಯೇಷನ್ ವೇಗವಾಗಿ ಬದಲಾಗ್ತಾಗಿದೆ ಅಂತ. ಇದರ ಅರ್ಥ ಏನ್ ಹೇಳಿ? ನಿಮಗೆಲ್ಲ ಗೊತ್ತಿರೋ ಹಾಗೆ ಪಾಕಿಸ್ತಾನದಲ್ಲಿ ಈಗ 27ನೇ ತಿದ್ದುಪಡಿಯ ಬಗ್ಗೆ ಚರ್ಚೆ ನಡೀತಾಗಿದೆ. ಅಲ್ಲಿನ ಮಿಲಿಟರಿ ಸರ್ವಾಧಿಕಾರಿಗಳು ಪ್ರಜಾಪ್ರಭುತ್ವದ ಕುತ್ತಿಗೆಯನ್ನ ಹಿಸುಕಿ ತಾವೇ ಪರ್ಮನೆಂಟ್ ಆಗಿ ಅಧಿಕಾರದಲ್ಲಿ ಇರೋಕೆ ಪ್ಲಾನ್ ಅನ್ನ ಮಾಡ್ತಿದ್ದಾರೆ. ಆಸಿಮ್ ಮುನೀರ್ ಮತ್ತು ಅವನ ಗ್ಯಾಂಗ್ ದೇಶವನ್ನ ಯಾವ ರೀತಿ ಹೈಜಾಕ್ ಮಾಡ್ತಾಗಿದೆ ಅನ್ನೋದು ಜಗತ್ತಿಗೆ ಗೊತ್ತಾಗ್ತಾಗಿದೆ. ಒಂದು ಕಡೆ ಪಾಕಿಸ್ತಾನದ ಆರ್ಥಿಕತೆ ಐಸಿಯುನಲ್ಲಿದೆ, ಇನ್ನೊಂದು ಕಡೆ ಟೆರರಿಸಂ ಅಥವಾ ಭಯೋತ್ಪಾದನೆ ಕಂಟ್ರೋಲ್ಗೆ ಸಿಗ್ತಾಗಿಲ್ಲ. ನಾನ್ ಸ್ಟೇಟ್ ಆಕ್ಟರ್ಸ್ ಅಂದ್ರೆ ಉಗ್ರಗಾಮಿಗಳು ಪಾಕಿಸ್ತಾನದಾದ್ಯಂತ ಅರಾಜಕತೆಯನ್ನ ಸೃಷ್ಟಿ ಮಾಡ್ತಾಗಿದ್ದಾರೆ. ಇಂತಹ ಡೇಂಜರಸ್ ವಾತಾವರಣದಲ್ಲಿ ನಮ್ಮ ರಾಯಭಾರಿಗಳ ಜೀವಕ್ಕೆ ರಿಸ್ಕ್ ಇದೆ ಅನ್ನೋದು ಫಿನ್ಲ್ಯಾಂಡಿನ ಲೆಕ್ಕಾಚಾರ. ಇನ್ನು ವಿಶ್ವಸಂಸ್ಥೆ ಕೂಡ ಇತ್ತೀಚೆಗೆ ಅಂದ್ರೆ ನವೆಂಬರ್ 29ರಂದು ವಾರ್ನಿಂಗ್ ಅನ್ನ ಕೊಟ್ಟಿದೆ. ಪಾಕಿಸ್ತಾನದಲ್ಲಿ ನಡೀತಾ ಇರೋ ಬೆಳವಣಿಗೆಗಳು ಕೇವಲ ಆ ದೇಶಕ್ಕೆ ಮಾತ್ರ ಅಲ್ಲ, ಇಡೀ ದಕ್ಷಿಣ ಏಷ್ಯಾಕ್ಕೆ ದೊಡ್ಡ ತಲೆನೋವಾಗಿ ಪರಿಣಮಿಸಿದೆ ಅಂತ. ಒಬ್ಬ ಮಿಲಿಟರಿ ಡಿಕ್ಟೇಟರ್ ಕೈಯಲ್ಲಿ ನ್ಯೂಕ್ಲಿಯರ್ ಬಾಂಬ್ ಇದ್ರೆ ಏನಾಗುತ್ತೆ ಅನ್ನೋ ಭಯ ಇಡೀ ಯುರೋಪಿಗೆ ಶುರುವಾಗಿದೆ. ಸೊ ಫಿನ್ಲ್ಯಾಂಡ್ ಈ ಮುಳುಗ್ತಾಗಿರೋ ಹಡಗಿನಿಂದ ಜಂಪ್ ಮಾಡೋದು ಬೆಸ್ಟ್ ಅಂತ ನಿರ್ಧಾರವನ್ನ ಮಾಡಿದೆ. ಈಗ ಬರೋಣ ನಾಣ್ಯದ ಇನ್ನೊಂದು ಮುಖಕ್ಕೆ. ಪಾಕಿಸ್ತಾನಕ್ಕೆ ಗುಡ್ ಬೈ ಹೇಳಿರೋ ಫಿನ್ಲ್ಯಾಂಡ್ ಭಾರತಕ್ಕೆ ಏನ್ ಹೇಳಿದೆ ಸ್ನೇಹಿತರೆ? ಇದೇ ನವೆಂಬರ್ 30ರಂದು ಫಿನ್ಲ್ಯಾಂಡಿನ ಅದೇ ಮಂತ್ರಿಗಳು ಒಂದು ಕಡೆ ಪಾಕಿಸ್ತಾನದ ಆಫೀಸ್ ಮುಚ್ಚಿ ಅಂತ ಆರ್ಡರ್ ಮಾಡ್ತಾರೆ. ಅದೇ ಸಮಯಕ್ಕೆ ಇನ್ನೊಂದು ಸ್ಟೇಟ್ಮೆಂಟ್ ಅನ್ನು ಕೊಡ್ತಾರೆ. ಏನಂತ? ನಾವು ಭಾರತ ಮತ್ತು ಯುರೋಪಿಯನ್ ಯೂನಿಯನ್ ನಡುವಿನ ಸಂಬಂಧವನ್ನ ಇನ್ನಷ್ಟು ಗಟ್ಟಿಗೊಳಿಸಬೇಕು ಅಂತ. ಹೌದು, ನವೆಂಬರ್ 4ರಂದು ವಿಶ್ವಸಂಸ್ಥೆಯಲ್ಲಿ ಫಿನ್ಲ್ಯಾಂಡ್ ಅಧ್ಯಕ್ಷರು ಭಾರತದ ಬಗ್ಗೆ ಆಡಿದ ಮಾತುಗಳನ್ನ ನೀವೆಲ್ಲರೂ ಕೇಳಲೇಬೇಕು. ಅವ್ರು ಹೇಳ್ತಾರೆ, ಭಾರತ ಜಾಗತಿಕ ಶಕ್ತಿಯ ಉದಯೋನ್ಮುಖ ಸ್ತಂಭವಾಗಿದೆ. ಭಾರತ ಮುಂದಿನ ಸೂಪರ್ ಪವರ್ ಆಗೋದ್ರಲ್ಲಿ ಯಾವುದೇ ಅನುಮಾನವಿಲ್ಲ, ಆಶ್ಚರ್ಯಪಡುವ ಅಗತ್ಯವೂ ಇಲ್ಲ ಅಂತ. ಸ್ನೇಹಿತರೆ, ಕೇವಲ ಬಾಯಿ ಮಾತಲ್ಲ, ಫಿನ್ಲ್ಯಾಂಡ್ ಈಗಾಗಲೇ ಭಾರತದ ಮೇಲೆ ಆಲ್ ಇನ್ ಬೆಟ್ಟನ್ನ ಆಡಿದೆ. ಅವರು ಭಾರತದ ಜೊತೆ ಟ್ರೇಡ್, ಡಿಜಿಟಲೈಸೇಷನ್ ಮತ್ತು ಮುಖ್ಯವಾಗಿ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಕ್ಷೇತ್ರದಲ್ಲಿ ಒಪ್ಪಂದವನ್ನ ಮಾಡ್ಕೊಳ್ತಾಗಿದ್ದಾರೆ. ನೋಡಿ ವಿಪರ್ಯಾಸ ಹೇಗಿದೆ ಅಂತ. ಒಂದಿನ ಒಂದೇ ದೇಶದ ಎರಡು ನಿರ್ಧಾರಗಳು. ಪಾಕಿಸ್ತಾನಕ್ಕೆ ನಿಮ್ಮ ಸಹವಾಸ ಸಾಕು ಅಂತ ಬಾಗಿಲನ್ನ ಮುಚ್ಚಿದ್ದಾರೆ. ಭಾರತಕ್ಕೆ ನೀವೇ ಮುಂದಿನ ಲೀಡರ್, ಬನ್ನಿ ಒಟ್ಟಿಗೆ ಕೆಲಸ ಮಾಡೋಣ. ಇದಕ್ಕಿಂತ ದೊಡ್ಡ ಡಿಪ್ಲೊಮ್ಯಾಟಿಕ್ ವಿಕ್ಟರಿ ಅಥವಾ ರಾಜತಾಂತ್ರಿಕ ಗೆಲುವು ಭಾರತಕ್ಕೆ ಬೇಕಾ? ಇದು ಆಪರೇಷನ್ ಸಿಂಧೂರ್ ನಂತರ ಭಾರತದ ಡಿಪ್ಲೊಮಸಿ ಹೇಗೆ ಕೆಲಸ ಮಾಡಿದೆ ಅನ್ನೋದಕ್ಕೆ ಸಾಕ್ಷಿಯಾಗಿದೆ. ನಮ್ಮ ರಾಯಭಾರಿಗಳು ಜಗತ್ತಿನ ಮೂಲೆ ಮೂಲೆಗೆ ಹೋಗಿ ಪಾಕಿಸ್ತಾನದ ಬಣ್ಣವನ್ನ ಬಯಲು ಮಾಡ್ತಿದ್ದಾರೆ. ಅಂದು ಫಿನ್ಲ್ಯಾಂಡ್ ಭಾರತದ ಪರ ನಿಂತಿತ್ತು, ಭಾರತಕ್ಕೆ ತನ್ನ ಪ್ರಜೆಗಳನ್ನ ರಕ್ಷಿಸಿಕೊಳ್ಳುವ ಹಕ್ಕಿದೆ ಅಂತ ಹೇಳಿತ್ತು. ಇವತ್ತು ಅದೇ ಫಿನ್ಲ್ಯಾಂಡ್ ಪಾಕಿಸ್ತಾನವನ್ನ ಕಸದ ಬುಟ್ಟಿಗೆ ಹಾಕಿ ಭಾರತವನ್ನ ತಲೆ ಮೇಲೆ ಇಟ್ಕೊಂಡು ಮೆರೆಸ್ತಾಗಿದೆ. ಇದು ಕೇವಲ ಫಿನ್ಲ್ಯಾಂಡಿನ ಕಥೆಯಲ್ಲ, ಇಡೀ ಯುರೋಪಿಯನ್ ಯೂನಿಯನ್ ಈಗ ಎಚ್ಚೆತ್ತುಕೊಂಡಿದೆ. ನಿಮಗೆ ನೆನಪಿರಬಹುದು, ಕಳೆದ ವಾರವಷ್ಟೇ ಫ್ರಾನ್ಸ್ ನೌಕಾಪಡೆ ಒಂದು ಪ್ರೆಸ್ ರಿಲೀಸ್ ಬಿಡುಗಡೆಯನ್ನ ಮಾಡಿತ್ತು. ಅದರಲ್ಲಿ ಅವರು ಪಾಕಿಸ್ತಾನವನ್ನ ಹೇಗೆ ತರಾಟೆಗೆ ತಗೊಂಡಿದ್ರು ಅಂದ್ರೆ, ಪಾಕಿಸ್ತಾನದ ಸುಳ್ಳಿನ ಕಾರ್ಖಾನೆ ಬಂದ್ ಆಗುವ ಆಗಿತ್ತು.
ಆಪರೇಷನ್ ಸಿಂಧೂರ್ ಸಮಯದಲ್ಲಿ ಪಾಕಿಸ್ತಾನದ ಮೀಡಿಯಾಗಳು ಸುಳ್ಳು ಸುದ್ದಿಗಳನ್ನ ಹಬ್ಬಿಸಿದ್ವು. ಫ್ರಾನ್ಸ್ ಮತ್ತು ಭಾರತದ ರಫೇಲ್ ಡೀಲ್ ಬಗ್ಗೆ, ಭಾರತದ ಸ್ಟ್ರೈಕ್ ಬಗ್ಗೆ ಫೇಕ್ ನ್ಯೂಸ್ಗಳನ್ನ ಕ್ರಿಯೇಟ್ ಮಾಡಿದ್ವು. ಯಾಕಂದ್ರೆ ಪಾಕಿಸ್ತಾನಕ್ಕೆ ಯುದ್ಧ ಭೂಮಿಯಲ್ಲಂತೂ ಗೆಲ್ಲೋಕಾಗ್ಲಿಲ್ಲ, ಅದಕ್ಕೆ ಸೋಷಿಯಲ್ ಮೀಡಿಯಾದಲ್ಲಿ ಗೆಲ್ಲೋಕೆ ನೋಡ್ತಾರೆ. ಆದ್ರೆ ಫ್ರೆಂಚ್ ನೇವಿ ಮತ್ತು ಅಮೆರಿಕದ ಸ್ಟೇಟ್ ಡಿಪಾರ್ಟ್ಮೆಂಟ್ ವರದಿಗಳು ಪಾಕಿಸ್ತಾನದ ಈ ಮುಖವಾಡವನ್ನ ಕಳಚಿ ಬಿಸಾಕಿವೆ. ಯುರೋಪಿಯನ್ ಯೂನಿಯನ್ ಪಾಕಿಸ್ತಾನಕ್ಕೆ ಇನ್ನೊಂದು ವಾರ್ನಿಂಗ್ ಅನ್ನು ಕೂಡ ಕೊಟ್ಟಿದೆ. ಅದೇ GSP ಅಂದ್ರೆ generalised scheme of preferences status ಬಗ್ಗೆ. ಅಂದ್ರೆ ಪಾಕಿಸ್ತಾನದ ವಸ್ತುಗಳು ಯುರೋಪಿಗೆ ಕಡಿಮೆ ಟ್ಯಾಕ್ಸ್ನಲ್ಲಿ ಹೋಗ್ತಿವೆ. ಆದ್ರೆ ಈಗ ಯುರೋಪಿಯನ್ ಯೂನಿಯನ್ ಹೇಳ್ತಾ ಇದೆ, ನಿಮ್ಮ ಬಲೂಚಿಸ್ತಾನ್ ಮತ್ತು ಪಸ್ತೂನ್ ಪ್ರದೇಶದಲ್ಲಿ ನಡೀತಾ ಇರೋ ಹ್ಯೂಮನ್ ರೈಟ್ಸ್ ವಯೋಲೇಷನ್ ಅನ್ನ ನಿಲ್ಲಿಸಿಲ್ಲ ಅಂದ್ರೆ ಈ GSP ಸವಲತ್ತನ್ನ ಕಿತ್ತು ಹಾಕ್ತೀವಿ ಅಂತ. ಅದೇ ಭಾರತದ ವಿಷಯಕ್ಕೆ ಬಂದ್ರೆ, ಬರುವ ಜನವರಿ 26 ರಿಪಬ್ಲಿಕ್ ಡೇ ಪರೇಡ್ಗೆ ಯುರೋಪಿಯನ್ ಯೂನಿಯನ್ನ ಪ್ರಮುಖ ಲೀಡರ್ಗಳು ಭಾರತಕ್ಕೆ ಬರ್ತಾಗಿದ್ದಾರೆ. ಇದು ಇತಿಹಾಸದಲ್ಲೇ ಮೊದಲು. 27 ದೇಶಗಳ ಒಕ್ಕೂಟದ ಜೊತೆ ಭಾರತ ಫ್ರೀ ಟ್ರೇಡ್ ಅಗ್ರಿಮೆಂಟ್ ಮಾಡ್ಕೊಳ್ಳೋಕೆ ರೆಡಿ ಆಗ್ತಾಗಿದೆ. ಸ್ನೇಹಿತರೆ, ಇಲ್ಲಿ ನಾವು ಅರ್ಥ ಮಾಡ್ಕೊಳ್ಬೇಕಾಗಿರೋದು ಇಷ್ಟೇ, ಪಾಕಿಸ್ತಾನಕ್ಕೆ ಇದೊಂದು ಅಸ್ತಿತ್ವದ ಬಿಕ್ಕಟ್ಟು. ಅವರ ಹಳೆಯ ಗೆಳೆಯರಾದ ಅಮೆರಿಕ ಕೂಡ ಈಗ ಕೈಕೊಟ್ಟಿದೆ. ಟ್ರಂಪ್ ಅವರ ನೆಚ್ಚಿನ ಜನರಲ್ ಮುನೀರ್ ಅಂತ ಹೇಳ್ತಾ ಇದ್ರು. ಆದ್ರೆ ಈಗ ಯಾರು ಅವರನ್ನ ಹತ್ರ ಸೇರಿಸ್ತಾಗಿಲ್ಲ. ಪಾಕಿಸ್ತಾನದ ಹಣೆ ಬರಹ ಹೇಗಿದೆ ಅಂದ್ರೆ, ಒಂದು ಕಾಲದಲ್ಲಿ ಇಡೀ ಜಗತ್ತು ಅವರ ಮಾತನ್ನ ಕೇಳ್ತಾಗಿತ್ತು. ಆದ್ರೆ ಇವತ್ತು ಅವರ ಪಾಸ್ಪೋರ್ಟ್ಗೆ ಬೆಲೆ ಇಲ್ಲದಂತಾಗಿದೆ. ಫಿನ್ಲ್ಯಾಂಡಿನ ಈ ನಿರ್ಧಾರ ಕೇವಲ ಆರಂಭವಷ್ಟೇ. ಮುಂದೆ ಫ್ರಾನ್ಸ್, ಜರ್ಮನಿ, ಇಟಲಿ ಕೂಡ ಇದೇ ದಾರಿಯನ್ನ ಹಿಡಿದ್ರೆ ಆಶ್ಚರ್ಯ ಪಡಬೇಕಾಗಿಲ್ಲ. ಮತ್ತೊಂದು ಕಡೆ ಆಸ್ಟ್ರೇಲಿಯಾದ ಪ್ರಧಾನಿ ಮೊನ್ನೆ ತಾನೇ ಹೇಳಿದ್ರು, ಭಾರತ ಜವಾಬ್ದಾರಿಯುತ ಶಕ್ತಿ ಅಂತ. ಆಸಿಯಾನ್ ದೇಶಗಳು ಭಾರತದ ಜೊತೆ ನಿಂತಿವೆ. ಈಗ ಯುರೋಪ್ ಕೂಡ ಅದಕ್ಕೆ ಜೈ ಹಿಂದ್ ಅಂತ ಹೇಳ್ತಾಗಿದೆ. ಸತ್ಯವನ್ನ ಎಷ್ಟು ದಿನ ಅಂತ ಮುಚ್ಚಿಡಕ್ಕಾಗತ್ತೆ? ಪಾಕಿಸ್ತಾನ ಬಿತ್ತಿದ್ದನ್ನೇ ಈಗ ಬೆಳೀತಾಗಿದೆ. ಭಯೋತ್ಪಾದನೆಯನ್ನ ಎಕ್ಸ್ಪೋರ್ಟ್ ಮಾಡೋರಿಗೆ ಜಗತ್ತು ಐಸೋಲೇಷನ್ ಅನ್ನೇ ರಿಟರ್ನ್ ಗಿಫ್ಟ್ ಆಗಿ ಕೊಡ್ತಾಗಿದೆ. ಫಿನ್ಲ್ಯಾಂಡ್ ಮಾಡಿರೋದು ಅದನ್ನೇ. ಇದು ಭಾರತದ 140 ಕೋಟಿ ಜನರಿಗೆ ಹೆಮ್ಮೆಯ ವಿಷಯ. ನಮ್ಮ ಡಿಪ್ಲೊಮೆಸಿ, ನಮ್ಮ ಆರ್ಥಿಕತೆ ಮತ್ತು ನಮ್ಮ ತಾಳ್ಮೆ ಇಂದು ಜಗತ್ತಿನ ಮುಂದೆ ಗೆದ್ದಿದೆ. ಸೊ ಸ್ನೇಹಿತರೆ, ಫಿನ್ಲ್ಯಾಂಡ್ ಪಾಕಿಸ್ತಾನಕ್ಕೆ ಗುಡ್ ಬೈ ಹೇಳಿ ಭಾರತಕ್ಕೆ welcome ಹೇಳಿರೋ ಬಗ್ಗೆ ನಿಮ್ಮ ಅಭಿಪ್ರಾಯವೇನು? ಪಾಕಿಸ್ತಾನದ ಎಂಬಸಿಗಳು ಮುಂದಿನ ದಿನಗಳಲ್ಲಿ ಬೇರೆ ಯಾವ್ಯಾವ ದೇಶಗಳಲ್ಲಿ ಬಂದ್ ಆಗಬಹುದು ಅಂತ ನಿಮ್ಗನ್ಸುತ್ತೆ? ದಯವಿಟ್ಟು ನಿಮ್ಮ ಅನಿಸಿಕೆಗಳನ್ನ ಕಾಮೆಂಟ್ ಮಾಡಿ ತಿಳಿಸಿ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. ಮತ್ತೊಂದು ಇಂಟ್ರೆಸ್ಟಿಂಗ್ ವಿಡಿಯೋದೊಂದಿಗೆ ನಿಮ್ಮನ್ನ ಭೇಟಿ ಆಗ್ತೀವಿ. ಅಲ್ಲಿಯವರೆಗೂ ಧನ್ಯವಾದಗಳು.